ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ ನಮ್ಮ ಶಾಲೆಗೆ. ಇವತ್ತು ನಾವು 1ನೇ ತರಗತಿಯಲ್ಲಿ ಗಣಿತ ವಿಷಯದಲ್ಲಿ ಬರುವ 6ನೇ ಪಾಠ ವ್ಯವಕಲನ ಅಂದರೆ ಕಳೆಯುವುದನ್ನು ಹೇಗೆ ಅಂತ ಕಲಿಯೋಣ. ಈ ಪಾಠವನ್ನು ಕಲಿತ ನಂತರ ಒಂದು ಮಗುವು ವಸ್ತು ಮತ್ತು ಚಿತ್ರಗಳನ್ನು ಬಳಸಿ ಕಳೆಯುವ ಕ್ರಿಯೆ ಅಂದರೆ ವ್ಯವಕಲನವನ್ನು ಮಾಡುವೆ. ಈ ಚಿಹ್ನೆಯು ಪರಿಚಯ ಹೊಂದುವೆ ಮತ್ತು ಬಳಸುವೆ. ಇದು ವ್ಯವಕಲನದ ಚಿಹ್ನೆ. ಕೂಡಿಸುವ ಚಿಹ್ನೆ, ಇದು ನಮ್ಮ ಕೂಡಿಸುವ ಚಿಹ್ನೆ, ಇದು ಕೂಡಿಸುವ ಚಿಹ್ನೆ, ಕೂಡಿಸು ಚಿಹ್ನೆ, ಇದು ವ್ಯವಕಲನ ಅಥವಾ ಕಳೆಯುವ ಚಿಹ್ನೆ. ಆಯಿತು, ಈಗ ಪಾಠವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, 2 ಗಜ್ಜರಿ ಹಣ್ಣಿವೆ. ಇದರಲ್ಲಿ ಒಂದು ಮೊಲ ತಿಂದರೆ ಅಲ್ಲಿ ಉಳಿದುವ ಎಷ್ಟು? ಒಂದು ಗಜರಿ ಹಣ್ಣು. ಇಲ್ಲಿ ನೋಡಿ, ಒಂದು ಮರದ ಮೇಲೆ 4 ಪಕ್ಷಿಗಳು ಕೂತಿವೆ. ಅದರಲ್ಲಿ 2 ಹಾರಿ ಹೋದವು. ಈಗ ಆ ಮರದ ಮೇಲೆ ಕೂತಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು? 1, 2. ಇಲ್ಲಿ ನೋಡಿ, 2 ಅಂತ ಕೊಟ್ಟಿದ್ದಾರಲ್ಲ. ಇಲ್ಲಿ ನೋಡಿ, 5 ಮೀನುಗಳು ಸೇರಿ ಎಲ್ಲವೂ ಒಂದೇ ಒಂದೇ ಕಡೆ ಹೊಂಟಿದ್ದವು, ಒಂದೇ ಊರಿಗೆ ಹೊಂಟಿದ್ದವು. 1, 2, 3, 4, 5. ಅದರಲ್ಲಿ 2 ವಾಪಸ್ ಹೋದವು, ಅಂದರೆ ಮರಳಿ ಹೋದವು. ಅದರಲ್ಲಿ ಉಳಿದಿರುವ ಮೀನುಗಳ ಸಂಖ್ಯೆ ಎಷ್ಟು? 1, 2, 3. ಈಗ ನೋಡಿ, ಒಂದು ಮಗುವು ಎಷ್ಟು ದೀಪಗಳನ್ನು ಹಚ್ಚಿದಳು? 1, 2, 3, 4, 5, 6, 7, 8 ದೀಪಗಳನ್ನು ಹಚ್ಚಿದಳು. ಅದರಲ್ಲಿ 2 ತಗೊಂಡು ಹೋದಳು. ಅದರಲ್ಲಿ ಉಳಿದಿರುವ ದೀಪಗಳ ಸಂಖ್ಯೆ ಎಷ್ಟು? 1, 2, 3, 4, 5, 6. 6. ಇಲ್ಲಿ ಕಳೆ ಚಿಹ್ನೆ. ಈ ಚಿತ್ರಗಳನ್ನು ಗಮನಿಸು. 4 ಬಲೂನ್ಗಳಲ್ಲಿ ಒಂದು ಬಲೂನು ಒಡೆದು ಹೋಯಿತು, ಉಳಿದ ಬಲೂನ್ಗಳು ಎಷ್ಟು? ಇಲ್ಲಿ ನೋಡಿ, ಒಂದು ಹುಡುಗಿ 4 ಬಲೂನ್ಗಳನ್ನು ಇಟ್ಕೊಂಡಿದ್ದಾಳೆ. 1, 2, 3, 4. ಈ 4ರಲ್ಲಿ ಒಂದು ಬಲೂನು ಒಡೆದು ಹೋಯಿತು. ಇಲ್ಲಿ ನೋಡಿ, ಇದು ಒಡೆದು ಹೋಯಿತು. ಇಲ್ಲಿ ಒಂದು ಒಡಿತು. ಅದರಲ್ಲಿ ಉಳಿದ ಎಷ್ಟು ಕಡೆ ಬಲೂನು? 1, 2, 3. ಇಲ್ಲಿ ನೋಡಿ, 3 ಬಲೂನ್ಗಳು ಉಳಿದವು. ಇದನ್ನ ಹೆಂಗೆ ಮಾಡ್ತೀವಿ ನಾವು? ಇದೇ ನಾವು ವ್ಯವಕಲನದಾಗ ಹೆಂಗೆ ಹೇಳ್ಬೇಕಂದ್ರೆ 4 ಕಳೆಯುವ ಚಿಹ್ನೆ 1, ಉಳಿದವು ಎಷ್ಟು? 3. ಇಲ್ಲಿ ಉಪಯೋಗಿಸುವ ಚಿಹ್ನೆ ಇದು. ಈ ಚಿಹ್ನೆಯ ಅರ್ಥ ಕಳೆಯುವುದು. ಈಗಾಗಲೇ ಸಮ ಸಂಖ್ಯೆಯನ್ನು ನಿಮಗೆ ಸಮ ಚಿಹ್ನೆಯ ಅರ್ಥ ನಿಮಗೆ ಗೊತ್ತಿದೆ. ಇದನ್ನು ನೋಡು, ಇದನ್ನು ತಿದ್ದಿ ಬರೆಯಿರಿ. ಇದು ಕಳೆ ಚಿಹ್ನೆ. ಕಳೆ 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 ಕಳೆ. ಉದಾಹರಣೆಯಂತೆ ಕೂಡಿಸುವ ಚಿಹ್ನೆಗೆ ಚೌಕವನ್ನು ಸಮ ಚಿಹ್ನೆಗೆ ತ್ರಿಭುಜವನ್ನು ಮತ್ತು ಕಳೆ ಚಿಹ್ನೆಗೆ ವೃತ್ತವನ್ನು ಹಾಕು. ನೋಡಿ, ಸಮ ಕೂಡಿಸುವ ಚಿಹ್ನೆಗೆ ಚೌಕ ಹಾಕಿ, ಕಳೆಯುವ ಚಿಹ್ನೆಗೆ ವೃತ್ತವನ್ನು ಹಾಕಿ, ಸಮ ಚಿಹ್ನೆಗೆ ತ್ರಿಭುಜವನ್ನು ಹಾಕಿ, ಮತ್ತೆ ಚೌಕ, ಮತ್ತೆ ವೃತ್ತ, ಮತ್ತೆ ಕಳೆಯುವ ಚಿಹ್ನೆಗೆ ವೃತ್ತ, ಮತ್ತೆ ಕೂಡಿಸುವ ಚಿಹ್ನೆಗೆ ಚೌಕ, ಮತ್ತೆ ಕಳೆಯುವ ಚಿಹ್ನೆಗೆ ವೃತ್ತ, ಕಳೆಯುವ ಚಿಹ್ನೆಗೆ ವೃತ್ತ, ಸಮ ಚಿಹ್ನೆಗೆ ತ್ರಿಭುಜ, ಮತ್ತೆ ಸಮ ಚಿಹ್ನೆಗೆ ತ್ರಿಭುಜ, ಕೂಡಿಸುವ ಚಿಹ್ನೆಗೆ ಚೌಕ, ಕಳೆಯುವ ಚಿಹ್ನೆಗೆ ವೃತ್ತ, ಮತ್ತೆ ಕೂಡಿಸುವ ಚಿಹ್ನೆಗೆ ಚೌಕ, ಸಮ ಚಿಹ್ನೆಗೆ ಮತ್ತೆ ತ್ರಿಭುಜ, ಮತ್ತೆ ಕಳೆಯುವ ಚಿಹ್ನೆಗೆ ವೃತ್ತ, ಕಳೆಯುವ ಚಿಹ್ನೆಗೆ ಮತ್ತೆ ವೃತ್ತ, ಕೂಡಿಸುವ ಚಿಹ್ನೆಗೆ ಮತ್ತೆ ಚೌಕ ಹಾಕಿ, ಕಳೆಯುವ ಚಿಹ್ನೆಗೆ ಮತ್ತೆ ವೃತ್ತವನ್ನು ಹಾಕಿ, ಮತ್ತೆ ಕೂಡಿಸುವ ಚಿಹ್ನೆಗೆ ಇದನ್ನು ಚೌಕನ್ನು ಹಾಕಿ. ಇಲ್ಲಿ ನೋಡಿ, ಒಂದು ಮರದ ಮೇಲೆ ಎಷ್ಟು ಎಲೆಗಳಿವೆ? 1 2 3 4 5 6 7 8 9 ಇವೆ. ಇಲ್ಲಿ ಕಳೆಯುವ ಚಿಹ್ನೆ ಹಾಕಿ ಎಷ್ಟು ಉಳಿದು? ಇಲ್ಲಿ 2 ಎಲೆಗಳು ಉದುರಿ ಹೋದವು. ಎಷ್ಟು ಉಳಿದು ಈಗ? 2 ಎಲೆ ಉಳಿದ್ರೆ 1 2 3 4 5 6 7 9ರಲ್ಲಿ 2 ಎಲೆಗಳು ಉದುರಿ ಹೋದವು. ಇಲ್ಲಿ ಉಳಿದುವ ಸಂಖ್ಯೆ ಎಷ್ಟು? 1 2 3 4 5 6 7 7 ಎಲೆಗಳು ಉಳಿದವು. 9 ಇದ್ದವು. ಇದರಲ್ಲಿ 2 ಎಲೆಗಳು ಉದುರಿದವು. ಉಳಿಯುವ ಎಲೆಗಳೆಷ್ಟು? 7. 7. ಇಲ್ಲಿ ನೋಡಿ, 9 ಎಲೆಗಳಿವೆ. ಅದರಲ್ಲಿ ಕಳೆ 2, ಸಮ ಸಂಖ್ಯೆ ಎಷ್ಟು ಬರುತ್ತೆ ನಿಮ್ಮದು? 7. 9ರಲ್ಲಿ ಇದು ಚಿಹ್ನೆ ಹಾಕಿ 2ನ್ನು ಕಳೆದರೆ ಬರುವ ಸಂಖ್ಯೆ 7, ಬರುವ ಉತ್ತರ 7. ಇಲ್ಲಿ ನೋಡಿ ಎಷ್ಟಿವೆ ಟೋಟಲ್ ಇವು. ಒಂದು ಲಗೋರಿ ಆಡುವಾಗ ಎಷ್ಟಿದೆ? 1 2 3 4 5 6 7 8 ಇವೆ. 8 ಬರೆದ್ವಿ ನಾವು. ಇಲ್ಲಿ ನೋಡಿ, 2 ಬಿದ್ದು ಕೆಳಗಡೆ ಎಷ್ಟು ಹೋಯಿತು? 1 2 3 4 5 6 6 ಉಳಿದವು. ಅದು 8ರಲ್ಲಿ 6 ಹೋದರೆ 8ರಲ್ಲಿ 2 ಕೆಳಗೆ ಬಿದ್ದವಲ್ಲ, 1 2 ಕೆಳಗೆ ಬಿದ್ದವಲ್ಲ, 2ನ್ನು ಬರೀರಿ. ಉಳಿದವು ಎಷ್ಟು? 1 2 3 4 5 6 6 ಉಳಿದವು. ಇಲ್ಲಿ ನೋಡಿ, ಇದೆಷ್ಟು ರಿಂಗ್ಗಳಿವೆ? 1 2 3 4 5 6 7. ಇಲ್ಲಿರುವ ರಿಂಗ್ಗಳು ಎಷ್ಟು ಟೋಟಲ್ ಆಗಿ? 7 ಇವೆ. ಇದರಲ್ಲಿ ಹುಡುಗಿಯರು 4 ತಗೊಂಡು ಹೋದಳು ಬಳಿ. 1 2 3 4 4 ಹುಡುಗಿ ತಗೊಂಡು ಹೋದಳು. ಉಳಿದಿರುವ ರಿಂಗ್ಗಳಷ್ಟು? 1 2 3.
ಇಲ್ಲಿ ನೋಡಿ ಎಷ್ಟು ಆ್ಯಪಲ್ಗಳಿವೆ ಇಲ್ಲಿ, ಸೇಬು ಹಣ್ಣುಗಳು 1 2 3 4 5 6 7 7 ಬರೀರಿ. ಅದರಲ್ಲಿ 3ನ್ನು ಯಾರೋ ತಿಂದರು, 1 2 3 ತಿಂದರು. ಈಗ 7ರಲ್ಲಿ ಕಳೆಯು 3, ಉಳಿಯುವ ಉತ್ತರ 4. ಎಷ್ಟು ಅಂಗಿಗಳಿವೆ? ಅವುಗಳಲ್ಲಿ ಹೂವಿನ ಚಿತ್ರವಿರುವ ಅಂಗಿಗಳನ್ನು ತೆಗೆದರೆ ಉಳಿಯುವ ಅಂಗಿಗಳು ಎಷ್ಟು? ಇಲ್ಲಿ ನೋಡಿ ಎಷ್ಟು ಅಂಗಿ ಟೋಟಲ್ ಎಷ್ಟು ಅಂಗಿದಾವು? 1 2 3 4 5 6 7. ಇದರಲ್ಲಿ 7 ಅಂಗಿಗಳಿವೆ. ಅದರಲ್ಲಿ ಏನು ಮಾಡಿದ್ರು, ಹೂವಿನ ಅಂಗಿಗಳನ್ನು ಯಾರೋ ತಗೊಂಡು ಹೋದರು. ಇದು ಒಂದು, ಇದು ಒಂದು ಮತ್ತು ಇದು ಒಂದು, ಎಲ್ಲ ಸೇರಿ ಎಷ್ಟದು 3. ಉಳಿಯುವ ಸಂಖ್ಯೆ 4. ಇಲ್ಲಿ ನೋಡಿ ಒಂದು ಗಿಡದ ಮೇಲೆ 3 ಪಕ್ಷಿಗಳಿವೆ. ಅದರಲ್ಲಿ ಒಂದು ಪಕ್ಷಿ ಹಾರಿ ಹೋಯಿತು. ಅಲ್ಲಿ ಉಳಿಯುವ ಸಂಖ್ಯೆ 2. 3 ಕಳೆಯುವ ಚಿಹ್ನೆ 1, ಉತ್ತರ 2. ಇಲ್ಲಿ ನೋಡಿ 2 ಪಕ್ಷಿಗಳಿವೆ. ಅದರಲ್ಲಿ ಒಂದು ಹಾರಿ ಹೋಯಿತು, ಅಂದರೆ ಒಂದು ಕಳೆಯಿತು, ಉಳಿಯುವ ಸಂಖ್ಯೆ 1. ಇಲ್ಲಿ ನೋಡಿ ಒಂದು ಪಕ್ಷಿ ಇತ್ತು, ಅದು ಕೂಡ ಹಾರಿ ಹೋಯಿತು, ಉಳಿಯುವ ಸಂಖ್ಯೆ 0, ಉಳಿಯುವ ಉತ್ತರ 0. ಇಲ್ಲಿ ನೋಡಿ 1 2 3 4 5, 5 ಹೂಗಳಿವೆ. ಅದರಲ್ಲಿ ಒಂದು ಹುಡುಗಿಯು 2 ಹೂಗಳನ್ನು ಕಿತ್ತಳು, 2 ಹೂಗಳನ್ನು ಕಿತ್ತಳು. ಆಗ 5ರಿಂದ 2 ಹೋದವು, ಅಲ್ಲಿ ಉಳಿಯುವ ಸಂಖ್ಯೆ, ಉಳಿಯುವ ಉತ್ತರ 3. ಇಲ್ಲಿ ನೋಡಿ 5 ಹೂಗಳಲ್ಲಿ 2 ಹೂಗಳನ್ನು ತೆಗೆದಿದೆ, ಅಂದರೆ 5ರಲ್ಲಿ ಕಳೆಯನ್ನು 2 ಕಳೆಯನ್ನು 3 ಉಳಿದವು. ಇಲ್ಲಿ ನೋಡಿ 3 ಹೂಗಳಿದ್ದವು, ಅದರಲ್ಲಿ ಯಾರೂ ಏನು ಹೂವನ್ನು ಕೀಳಲಿಲ್ಲ, ಅಂದರೆ 3 ಹೂವು ಹಾಗೆ ಉಳಿದವು. ಅಲ್ಲಿ 3 ಕಳೆಯುವ ಚಿಹ್ನೆ 0, ಅಲ್ಲಿ ಯಾರೂ ಹೂವನ್ನು ಹರಿದಿಲ್ಲ, ಅದಕ್ಕೆ ಉಳಿಯುವ ಉತ್ತರ 3. 3 ಹೂಗಳಲ್ಲಿ ಯಾವುದೇ ಹೂಗಳನ್ನು ತೆಗೆದಿಲ್ಲ, ಅಂದರೆ 3 ಕಳೆಯುವ ಚಿಹ್ನೆ 0 0 3. ಇಲ್ಲಿ ನೋಡಿ ಒಂದು ಕೆರೆಯಲ್ಲಿ ಎಷ್ಟು ಬಾತುಗಳಿವೆ? 1 2 3 4 5. ಎಲ್ಲ ಬಾತುಗಳು ಇಲ್ಲೇ ಇವೆ, ಯಾವುದು ಎಲ್ಲಿ ಹೋಗಿಲ್ಲ. ಸೊ ಉಳಿಯುವ ಉತ್ತರ ಎಷ್ಟು? 5. ಕೊಳದಲ್ಲಿ ಬಾತುಕೋಳಿಗಳಿವೆ, ಅವುಗಳಲ್ಲಿ ಯಾವುದು ದೂರ ಸರಿಯಲಿಲ್ಲ. ಕೊಳದಲ್ಲಿರುವ ಬಾತುಕೋಳಿಗಳು 5 ಕಳೆಯುವ ಚಿಹ್ನೆ, ಯಾವುದು ಎಲ್ಲಿ ಹೋಗಲಿಲ್ಲ, 0 ಸಮ 5. ಈ ಗುಂಪಿನಲ್ಲಿ ಬಣ್ಣ ಹಾಕಿದವುಗಳನ್ನು ಹೊರತೆಗೆ ಎಷ್ಟು ಉಳಿದವು ಹೇಳು. ಇಲ್ಲಿನ ಎಷ್ಟು ಟೋಟಲ್ ಈಗ 1 2 3 4 5 ಗೊಂಬೆಗಳಿವೆ. ಇದರಲ್ಲಿ ಬಣ್ಣ ಯಾವ ಹಾಕಿದೇವಲ್ಲ ಇದನ್ನ ಯಾರು ತಗೊಂಡು ಹೋಗ್ತಾರೆ, ಅಂದರೆ ಎಷ್ಟು ಉಳಿದು ಇಲ್ಲಿ 2 2 ಬಣ್ಣ ಹಚ್ಚಿವಲ್ಲ, 1 2 ತೆಗೆಯೋದನ್ನ ಇದನ್ನ ಯಾರೋ ತಗೊಂಡು ಹೋದ್ರು. ಅವಾಗ ಉಳಿಯುವ ಸಂಖ್ಯೆ ಎಷ್ಟು? 3. ಅದೇ ಥರ ಇಲ್ಲಿ ಕೆಳಗೆ ನೋಡೋಣ ನಾವು.
ಇದು ಎಷ್ಟು ಹೂಗಳಿವೆ? 1, 2, 3, 4, 5, 6, 6 ಹೂಗಳಿವೆ. ಇದರಲ್ಲಿ ಬಣ್ಣ ಹಚ್ಚಿದ ಹೂಗಳನ್ನ ಯಾರೋ ತಗೊಂಡು ಹೋದರು. ಎಷ್ಟು ಬಣ್ಣ ಹಚ್ಚಿದ್ದೀವಿ? 1, 2, 3. ಈಗ 6ರಲ್ಲಿ 3 ತಗೊಂಡು ಹೋದ್ರು, ಎಷ್ಟು ಉಳಿದು ನಮ್ಮಲ್ಲಿ? 3. ಇಲ್ಲಿ ನೋಡಿ ಎಷ್ಟು ಬಾಲ್ಗಳಿವೆ ಇಲ್ಲಿ ನಮ್ಮ ಹತ್ರ? 1, 2, 3, 4, 5, 6, 7, 7 ಬಾಲ್ಗಳಿವೆ. ಇದರಲ್ಲಿ ಬಣ್ಣ ಹಚ್ಚಿದ ಬಾಲನ್ನು ಯಾರು ತಗೊಂಡು ಹೋದರು? ಯಾವ್ಯಾವ ಬಣ್ಣ ಹಚ್ಚಿದೀವಿ? 1, 2, 3. 7ರಲ್ಲಿ 3 ತಗೊಂಡು ಹೋದರು, ಉಳಿದ ಎಷ್ಟು? 4. ಈಗ ಸ್ಟಾರ್ ನೋಡೋಣ. ಸ್ಟಾರ್ ಎಷ್ಟು? 1, 2, 3, 4, 5, 6, 7, 8. 8 ಸ್ಟಾರ್ಗಳಿವೆ. ಅದರಲ್ಲಿ 1, 2, 3, 4, 5, 5 ಯಾರೋ ತಗೊಂಡು ಹೋದರು. ಈಗ ಉಳಿದವು ಎಷ್ಟು? 3. ಇಲ್ಲಿ ನೋಡಿ, 1, 2, 3, 4, 5, 6, 7, 8, 9, 9 ಎಲೆಗಳಿವೆ. ಇದರಲ್ಲಿ ಬಣ್ಣ ಹಚ್ಚಿದ ಎಲೆಗಳೆಷ್ಟು? 1, 2, 3, 4, 5, 6. 6 ಎಲೆಗಳಿಗೆ ಬಣ್ಣ ಹಚ್ಚಿದ್ದೀವಿ. ಉಳಿದವು ಎಷ್ಟು? ಅದನ್ನ ಯಾರೋ ತೊಗೊಂಡು ಹೋದ್ರು ಬಣ್ಣ ಹಚ್ಚಿದಷ್ಟೆ. ಉಳಿದವು ಎಷ್ಟು? 3. ಇಲ್ಲಿ ನೋಡಿ, 1, 2, 3, 4, 5, 5 ಇವೆ. ಇದರಲ್ಲಿ ಯಾವುದು ಬಣ್ಣ ಹಚ್ಚಿಲ್ಲ, ಅಂದರೆ 0. ಯಾರು ತಗೊಂಡು ಹೋಗಿಲ್ಲ ಏನು. ಹಾಗೆ ಎಷ್ಟು ಉಳಿದು ನಮ್ಮ? 5. ವ್ಯವಕಲನ ಮಾಡು. 3ರಲ್ಲಿ 1 ಹೋದರೆ 1 ಕಳೆಯಿತಂದರೆ ಎಷ್ಟು ಉಳಿದು ನಾವು? 2. 7ರಲ್ಲಿ 1 ಹೋದರೆ 6, 6ರಲ್ಲಿ 4 ಹೋದರೆ 2, 8ರಲ್ಲಿ 8 ಹೋದರೆ 0, 7ರಲ್ಲಿ 0 ಹೋದರೆ 8ರಲ್ಲಿ 8 ಹೋದರೆ 0, 7ರಲ್ಲಿ 0 ಹೋದರೆ 7. ಇದು ಅದೇ ಥರ ವ್ಯವಕಲನ ಹೆಂಗೆ ನಾವು ಸಂಕಲನ ಮಾಡ್ತೀವಲ್ಲ, ಅಂದರೆ ಕೂಡಿಸ್ತೇವಲ್ಲ, ಹಿಂಗೆ ಕೆಳಗೆ ಬರ್ಕೊಂಡೆ ರೀ. ನಾವು ಇಷ್ಟು ತನಕ ಹಿಂಗೆ ಮಾಡಿದ್ವಲ್ಲ, ಈಗ ಅದನ್ನೇ ಈ ಥರ ಬರ್ಕೊಂಡು ಲೆಕ್ಕ ಮಾಡ್ಬೇಕು ನಾವು. 6ರಾಗ 1 ಕಳೆದಂದ್ರೆ 5, 5 ಮೈನಸ್ 2 ಕಳೆದ್ರೆ 3, 6ರಲ್ಲಿ 3 ಕಳೆದರೆ 3 ಸಮ, ಇಲ್ಲಿ ಸಮ ಅಂತ ಬರೀರಿ, ಸಮ ಸಮ 3, 4ರಲ್ಲಿ 0 ಕಳೆದರೆ ಸಮ ಮತ್ತೆ 4, 7ರಲ್ಲಿ 1 ಕಳೆದರೆ 6, 6ರಲ್ಲಿ 6 ಕಳೆದರೆ 0, 5ರಲ್ಲಿ 4 ಕಳೆದರೆ 9ರಲ್ಲಿ 4 ಕಳೆದರೆ 5, 8ರಲ್ಲಿ 3 ಕಳೆದರೆ 5, 3ರಲ್ಲಿ 3 ಕಳೆದರೆ 0, 5ರಲ್ಲಿ 4 ಕಳೆದರೆ 1, 6ರಲ್ಲಿ 0 ಕಳೆದರೆ 6, 9ರಲ್ಲಿ 1 ಕಳೆದರೆ 8.
ಇಲ್ಲಿ ನೋಡಿ, ಮಾದರಿಯಂತೆ ಗೆರೆಯನ್ನು ಎಳೆಯಿರಿ. ನೋಡಿ, 7ರಲ್ಲಿ 2ನ್ನು ಕಳೆದರೆ 5, ಅದೇ 9ರಲ್ಲಿ 4ನ್ನು ಕಳೆದರೂ 5 ಬರುತ್ತದೆ. ಅಂದರೆ ಇದನ್ನು ಕಳೆದಾಗ 5 ಬರಬೇಕು, ಈ ಸೈಡ್ ಕಳೆದಾಗೂ 5 ಬರಬೇಕು. ಅದನ್ನು ನಾವು ಗುರುತಿಸಬೇಕು. ಇಲ್ಲಿ 9ರಲ್ಲಿ 1ನ್ನು ಕಳೆದರೆ 8. ಈ ಸೈಡ್ ನೋಡ್ರಿ ಯಾವುದು 8 ಬರುತ್ತೆ. 8ರಲ್ಲಿ 0ನ್ನು ಕಳೆದರೆ 8. ಅದೇ ಥರ 8ರಲ್ಲಿ 5ನ್ನು ಕಳೆದರೆ 3. ಇಲ್ಲಿ ನೋಡಿ ಮತ್ತೆ ಅದು 3 ಬರುತ್ತೆ. 7ರಲ್ಲಿ 4ನ್ನು ಕಳೆದರೆ 3. ಅದೇ ಥರ 3ರಲ್ಲಿ 1ನ್ನು ಕಳೆದರೆ 2, 6ರಲ್ಲಿ 4ನ್ನು ಕಳೆದರೆ 2, 6ರಲ್ಲಿ 5ನ್ನು ಕಳೆದರೆ 1, 8ರಲ್ಲಿ 7ನ್ನು ಕಳೆದರೆ 1. ಖಾಲಿ ಜಾಗದಲ್ಲಿ ಸರಿಯಾದ ಸಂಖ್ಯೆಯನ್ನು ಬರೆಯಿರಿ. ಇಲ್ಲಿ ನೋಡಿ, 8ರಲ್ಲಿ 2ನ್ನು ಕಳೆದರೆ ಎಷ್ಟಾಗುತ್ತೆ? 6. 3ರಲ್ಲಿ ಕಳೆ 1ನ್ನು 2. 7ರಲ್ಲಿ ಎಷ್ಟನ್ನು ಕಳೆದಾಗ 5 ಆಗುತ್ತೆ? 7ರಲ್ಲಿ 2ನ್ನು ಕಳೆದಾಗ 5 ಆಗುತ್ತದೆ. 9ರಲ್ಲಿ 6ನ್ನು ಕಳೆದಾಗ 3 ಬರುತ್ತದೆ. 6ರಲ್ಲಿ 2ನ್ನು ಕಳೆದಾಗ 4 ಬರುತ್ತದೆ. 8ರಲ್ಲಿ 0ನ್ನು ಕಳೆದಾಗ ಉತ್ತರ 8 ಬರುತ್ತದೆ. 3ರಲ್ಲಿ 3ನ್ನು ಕಳೆದಾಗ 0 0 ಬರುತ್ತದೆ ಉತ್ತರ. ಅದೇ ಥರ 7ರಲ್ಲಿ 5ನ್ನು ಕಳೆದಾಗ ಉತ್ತರ 2 ಬರುತ್ತದೆ. ಇಲ್ಲಿಗೆ ವ್ಯವಕಲನ ಪಾಠ ಮುಗಿಯಿತು. ಮತ್ತೇನಾದರೂ ಡೌಟ್ ಇದ್ದಲ್ಲಿ ಕಮೆಂಟ್ ಹಾಕಿ, ನಾನು ಅದರ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.